ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Sudindra bhat, ದೈವತ್ವ ಪಾರಂಪರಿಕ ಜ್ಯೋತಿಷ್ಯರು. ಸಮಸ್ತ Divine Kannada YouTube ಚಾನಲ್ನ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ಒಂದು ವಿಶೇಷವಾದಂತಹ ವಿಚಾರ, ದಾಂಪತ್ಯ ಜೀವನದ ಕೆಲವು ಸಾಮರಸ್ಯಗಳನ್ನು ಹೊಂದಲಿಕ್ಕೆ, ಹೊಂದಾಣಿಕೆಯನ್ನು ಆಗಲಿಕ್ಕೆ ಇರ್ತಕ್ಕಂತಹ ಒಂದು ಅಡೆತಡೆಗಳು, ಸಮಸ್ಯೆಗಳು. ಸರ್ವೇ ಸಾಧಾರಣವಾಗಿ ನಮ್ಮಲ್ಲಿ ಕರೆ ಮಾಡ್ತಕ್ಕಂತಹ ದಂಪತಿಗಳು ಈ ರೀತಿಯಾದಂತಹ ಪ್ರಶ್ನೆಗಳನ್ನು ಕೇಳ್ತಾರೆ. ಸುಮಾರು ಸಮಸ್ಯೆಗಳಿದ್ದಾವೆ ಗುರುಗಳೇ, ನನ್ನ ಮೇಲೆ ನನ್ನ ಪತಿರಾಯರು ವ್ಯಥಾ ಸಂಶಯವನ್ನು ಪಟ್ಕೊಳ್ತಾರೆ, ಜೀವನದಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದಾಗ್ತಾ ಇಲ್ಲ, ಹೊಂದಾಣಿಕೆ ಅನ್ನೋದಾಗ್ತಾ ಇಲ್ಲ. ಇವತ್ತು ನಾನು ಏನೋ ಒಂದು ಮಾಡಲಿಕ್ಕೆ ಹೋದರೆ ನನಗೆ ನನ್ನ ಯಜಮಾನರು ಅಡ್ಡಿ ಆತಂಕಗಳನ್ನು ಮಾಡ್ತಾರೆ, ನನ್ನ ಶೀಲವನ್ನು ಶಂಕಿಸಿ ಪ್ರಶ್ನೆಯನ್ನು ಮಾಡ್ತಾರೆ, ನಮ್ಮ ಸಂಬಂಧಿಕರೊಂದಿಗೆ ಅವರ ಒಂದು ವ್ಯವಹಾರ ಸರಿಯಿಲ್ಲ, ನಮ್ಮ ಒಂದು ಸಮಸ್ಯೆ ಯಾರ ಮುಂದೆ ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನನಗೆ ದಾಂಪತ್ಯದಲ್ಲಿ ಸಮಸ್ಯೆಯೇ ತುಂಬ ಆಗ್ತಾಯಿದೆ ಅಂತಕ್ಕಂತಹ ವಿಚಾರ. ಮತ್ತು ನನ್ನ ಹೆಂಡತಿಯೊಂದಿಗೆ ನನ್ನ ಸಂಪರ್ಕ ಸರಿಯಿಲ್ಲ ಗುರುಗಳೇ, ನನ್ನ ವ್ಯವಹಾರ ಸರಿಯಿಲ್ಲ ಗುರುಗಳೇ, ನನ್ನ ಒಂದು ಯಾವುದೇ ಒಂದು ಸ್ಪಂದನೆ ಸರಿಯಿಲ್ಲ ಅಂತಕ್ಕಂತಹ ಪ್ರಶ್ನೆಗಳನ್ನು ಇಟ್ಕೊಂಡು ನಮ್ಮನ್ನು ಕಂಡವರಂತಹ ಅವರ ಸಂಖ್ಯೆ ಸ್ವಲ್ಪ ಮಟ್ಟಿಗೆ ಇದೆ. ಹೀಗಾಗಿ ದಾಂಪತ್ಯದಲ್ಲಿ ವಿರಸ ಉಂಟಾಗಬಾರದು. ಯಾಕಂದರೆ ದಾಂಪತ್ಯ ಅನ್ನುವುದು ಜೀವನದ ಒಂದು ಹಾದಿಯಲ್ಲಿ ಸುಗಮವಾಗಿ ಸಾಗಲಿಕ್ಕೆ ಬೇಕಾಗಿರುವಂತಹ ಟಾನಿಕ್ ಅಂತ ಹೇಳ್ಬೋದು. ಪ್ರೀತಿ, ಪ್ರೇಮ, ವಿಶ್ವಾಸವಾಗಿ ಗಂಡ ಹೆಂಡತಿಯಲ್ಲಿ ಸಾಮರಸ್ಯ ಹೊಂದುತ್ತಾ ಇಲ್ಲ, ಎಲ್ಲ ರೀತಿಯಿಂದ ತೊಂದರೆ ಆಗ್ತಾ ಇದೆ. ಈ ಒಂದು ಪದ್ಧತಿಯಿಂದ, ಈ ಒಂದು ದಾಂಪತ್ಯ ಜೀವನದ ಒಂದು ಸಮಸ್ಯೆಯಿಂದಾಗಿ ತಮ್ಮ ಮಕ್ಕಳ ಮೇಲೆ ಪರಿಣಾಮಗಳನ್ನು ಬೀಳ್ತಾ ಇದೆ. ಮಕ್ಕಳ ಮಾನಸಿಕ ಬುದ್ಧಿ ಕ್ಷೀಣ ಆಗುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗುತ್ತೆ, ಮಕ್ಕಳ ಮನಸ್ಸಿನ ಮೇಲೆ ಅಗಾಧವಾದಂತಹ ಪರಿಣಾಮಗಳು ಉಂಟಾಗುತ್ತೆ. ಈ ಒಂದು ದಾಂಪತ್ಯದಲ್ಲಿ ವಿರಸಗಳಿಂದಾಗಿ ಡೈವರ್ಸ್ನಂತಹ ದೊಡ್ಡ ದೊಡ್ಡ ಸಮಸ್ಯೆಗಳು ಉತ್ಪತ್ತಿಯಾಗುತ್ತೆ. ಗಂಡ ಹೆಂಡತಿ ವಿವಾಹವಾಗುವುದು ಅದು ನಿಮ್ಮ ಪ್ರೀತಿಯ ವಿವಾಹ ಆಗಿರಬಹುದು, ಲವ್ ಮ್ಯಾರೇಜ್ ಆಗಿರಬಹುದು, ಅಥವಾ ಅರೇಂಜ್ ಮ್ಯಾರೇಜ್ ಆಗಿರಬಹುದು.
ಇಲ್ಲಿ ಏನಾಗ್ತಾ ಇದೆ, ದಾಂಪತ್ಯದಲ್ಲಿ ಸರಿ ಇಲ್ಲ ಗುರುಗಳೇ ನಮಗೆ ಅಂತಕ್ಕಂತಹ ವಿಷಯದಿಂದ ನೀವು ಬಳಲ್ತಾ ಇದ್ದೀರಿ. ದಾಂಪತ್ಯದಲ್ಲಿ ವಿಚಾರ ನಮಗೆ ಹೊಂದಾಣಿಕೆಯೇ ಆಗ್ತಾ ಇಲ್ಲ, ಇಬ್ಬರಲ್ಲಿ ತುಂಬ ಸಮಸ್ಯೆಗಳು ಬರ್ತಾ ಇದೆ, ಟೈಮ್ ಕೊಡಲಿಕ್ಕಾಗ್ತಾ ಇಲ್ಲ, ಆಧುನಿಕ ಬದುಕಿನಲ್ಲಿ ಟೈಮ್ ಕೊಡಲಿಕ್ಕಾಗ್ತಾ ಇಲ್ಲ ನನಗೆ, ನನ್ನ ಸಮಸ್ಯೆಗಳನ್ನು ನನ್ನ ಹೆಂಡತಿ ಅರ್ಥ ಮಾಡ್ಕೊಳ್ತಾ ಇಲ್ಲ, ನನ್ನ ಸಮಸ್ಯೆಗಳನ್ನು ನನ್ನ ಗಂಡ ಅರ್ಥ ಮಾಡ್ಕೊಳ್ತಾ ಇಲ್ಲ, ನಾನು ಸಹಿತ ಕೆಲಸಕ್ಕೆ ಹೋಗುವಂತಹವಳು, ನನ್ನ ಕೆಲಸವನ್ನು ನೋಡಿಕೊಂಡು ಮನೆಯ ಕೆಲಸವನ್ನು ಮಾಡಿಕೊಂಡು ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ದೊಡ್ಡದಾಗಿ ಮಾಡಿಕೊಂಡು ಇವತ್ತು ಡೈವರ್ಸ್ ಅಂತ ಹೇಳಿ ಕಾನೂನಿನ ಮೊರೆ ಹೋಗುವಂತಹವರ ಸಂಖ್ಯೆ ತುಂಬ ಆಗ್ತಾಯಿದೆ. ಹಾಗಾಗಿ ಈ ಎಲ್ಲ ಒಂದು ಸಮಸ್ಯೆಗಳಿಗೆ ಸರಳವಾದಂತಹ ಒಂದು ಪರಿಹಾರ ಮಾರ್ಗಗಳು ಅಂದರೆ ಕಾನೂನಿಗಿಂತ ದೊಡ್ಡವರು ಯಾರೂ ಅಲ್ಲ. ಕಾನೂನು ವಿಚ್ಛೇದನ ಹೋಗುವಂತಹದ್ದೇ ದೊಡ್ಡ ವಿಷಯ, ದೊಡ್ಡ ಮಹತ್ವದ್ದಲ್ಲ. ನಾವಾಗಿಯೇ ಕಾನೂನನ್ನು ಮಾಡಿದ್ದು, ಆ ಕಾನೂನಿನ ಮುಂದೆ ಹೋಗಿ ವಿಚ್ಛೇದನವನ್ನು ಪಡ್ಕೊಳ್ಳೋದು ತುಂಬ ಸರಳ ಹಾಗೂ ಸುಲಭ. ಆದರೆ ಜೀವನ ಅನ್ನೋದು ತುಂಬ ಕಠಿಣ. ಸರಳವಾದಂತಹ ಜೀವನವನ್ನು ಚಿಕ್ಕ ಪುಟ್ಟ ಒಂದು ಸಣ್ಣ ಪುಟ್ಟ ತಪ್ಪುಗಳಿಂದ ಸರ್ವನಾಶವನ್ನು ಮಾಡ್ಕೊಳ್ತೀವಿ. ಹಾಗಾಗಿ ದಾಂಪತ್ಯದಲ್ಲಿ ಹೊಂದಾಣಿಕೆ ತುಂಬ ಮುಖ್ಯವಾದಂತಹ ಒಂದು ವಿಚಾರವಾಗಿದೆ. ಹಾಗಾಗಿ ಮನೆಯಲ್ಲಿ ಯಾವುದೇ ಒಂದು ಸಂದರ್ಭದಲ್ಲಿ ಆ ಒಂದು ವಾತಾವರಣ ನಿರ್ಮಾಣ ಆಗಬೇಕು. ಮನೆಯಲ್ಲಿ ಗಂಡ ಹೆಂಡತಿ ಹಾಗೂ ಮಕ್ಕಳ ನಡುವಿನ ಒಂದು ಸಾಮರಸ್ಯ ಆಗಬೇಕು. ದಾಂಪತ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳು ನಿಮಗೆ ಆಗಬಾರದು. ನಿಮ್ಮ ಸಮಯ, ನಿಮ್ಮ ಶ್ರದ್ಧೆ, ನಿಮ್ಮ ಭಕ್ತಿ, ನಿಮ್ಮ ಶಕ್ತಿ ಎಲ್ಲವೂ ಒಗ್ಗೂಡಿಕೊಂಡು ಜೀವನ ಅನ್ನುವಂತಹ ಮಾರ್ಗದಲ್ಲಿ ಎರಡು ಬಂಡಿಯ ಗಾಲಿಯ ಹಾಗೆ ಗಂಡ ಮತ್ತು ಹೆಂಡತಿ ಸಾಗಿಕೊಂಡು ಹೋಗುವುದೇ ದಾಂಪತ್ಯ ಜೀವನದ ಒಂದು ರಹಸ್ಯ ಆಗಿರುತ್ತೆ. ದಾಂಪತ್ಯ ಬಹಳಷ್ಟು ಕಠಿಣ ಹಾಗೂ ಅತ್ಯಂತ ಸರಳ. ಯಾಕೆ ಅಂತ ಹೇಳಿದರೆ ಹೊಂದಾಣಿಕೆ ಬಹಳ ಮುಖ್ಯ. ಆ ಹೊಂದಾಣಿಕೆ ನಿಮ್ಮಲ್ಲಿ ಉಂಟಾಗಬೇಕು ಅಂದರೆ ಅದು ಶಾಸ್ತ್ರೋಕ್ತ ಹಿನ್ನೆಲೆಯಿಂದ ಒಂದು ಪರಿಹಾರ ಮಾರ್ಗ ಇದೆ ಗುರು ವೀಕ್ಷಕರೇ. ಆ ಒಂದು ಪರಿಹಾರ ಮಾರ್ಗ ಏನು ಅಂತ ಹೇಳಿದರೆ, ಮನೆಯಲ್ಲಿ ಯಾವತ್ತಿಗೂ ಲಕ್ಷ್ಮೀ ಮತ್ತು ನಾರಾಯಣ ಅಂದರೆ ಇಬ್ಬರು ಜೋಡಿ ಇರುವಂತಹ ದೇವತೆಗಳು, ಗಂಡ ಹೆಂಡತಿ ಇರ್ತಕ್ಕಂತಹ ದೇವತೆಗಳನ್ನು ಪೂಜೆ ಮಾಡಿ, ಲಕ್ಷ್ಮೀನಾರಾಯಣರು ಸಮೇತವಾಗಿ ಪ್ರಸನ್ನ ಮುಖವಾಗಿ ಕೂತ್ಕೊಂಡಿರುವಂತಹ ಶೇಷಾಚಲದಲ್ಲಿ ಕುಳಿತುಕೊಂಡಂತಹ ಲಕ್ಷ್ಮೀ ಮತ್ತು ನಾರಾಯಣರಿಬ್ಬರ ಫೋಟೋಗಳನ್ನು ನಿಮ್ಮ ಮನೆಯ ಹಾಲ್ನಲ್ಲಿ ಹಜಾರದಲ್ಲಿ ಹಾಕಿ, ಪೂರ್ವಕ್ಕೆ ಅಭಿಮುಖವಾಗಿ ಅದನ್ನು ಹಾಕಿ ಮತ್ತು ದೇವರ ಒಂದು ಜಾಗದಲ್ಲಿ ನಿಮ್ಮ ಪೂಜಾ ಗೃಹದಲ್ಲಿ ಜೋಡಿ ಇರತಕ್ಕಂತಹ ದೇವರು ಅಂದರೆ ಈಗ ಲಕ್ಷ್ಮೀ ಮತ್ತು ನಾರಾಯಣ ಹಾಗೂ ಇನ್ನಿತರ ದೇವರುಗಳು ಜೋಡಿ ಇರಬೇಕು, ಶಿವ ಮತ್ತು ಪಾರ್ವತಿಯರಿರಬೇಕು. ಇಂತಹ ಫೋಟೋಗಳನ್ನು ಹಾಕಿ ಇಂತಹ ದೇವರುಗಳ ಆರಾಧನೆಯನ್ನು ಮಾಡಿ. ಹಾಗಾಗಿ ಇದರಿಂದ ಏನಾಗುತ್ತೆ, ಇದರಿಂದ ಒಂದು ಕಳೆ, ಆ ದೈವಿಕವಾದಂತಹ ಒಂದು ಕಳೆ, ಒಂದು ಸಕಾರಾತ್ಮಕ ಭಾವನೆ. ನೀವು ಒಂದು ಫೋಟೋವನ್ನು ಲಕ್ಷ್ಮೀನಾರಾಯಣ ಸಮೇತರಾಗಿರುವಂತಹವರನ್ನು ಶೇಷಾಚಲದಲ್ಲಿ ಪ್ರಸನ್ನವದನರಾಗಿ ಕುಳಿತುಕೊಂಡಂತಹ ಒಂದು ಆ ಭಾವಚಿತ್ರವನ್ನು, ಆ ಫೋಟೋವನ್ನು ಅಥವಾ ಆ ವಿಗ್ರಹವನ್ನು ಪೂಜಿಸುವುದರಿಂದ ಆ ಭಾವನೆ ನಿಮ್ಮಲ್ಲಿ ಬರುವುದರಿಂದಾಗಿ ಜೀವನದಲ್ಲಿ ದಾಂಪತ್ಯದಲ್ಲಿರ್ತಕ್ಕಂತಹ ಸಮಸ್ಯೆಗಳಿಗೆ ಅದು ಒಂದು ರೀತಿಯ ಸಕಾರಾತ್ಮಕವಾದಂತಹ ಮತ್ತು ಅವ್ಯಕ್ತವಾದಂತಹ ದೈವಿಕ ಪರಿಣಾಮವನ್ನು ಬೀರುವುದರ ಮುಖಾಂತರವಾಗಿ ನಿಮ್ಮ ಜೀವನದಲ್ಲಿ ಸುಧಾರಣೆಯನ್ನು ತರಲಿಕ್ಕೆ ಅದು ನಾಂದಿಯಾಗ್ತದೆ. ಹಾಗೂ ಯಾವುದೇ ಒಂದು ವಿಚಾರ ಇರಲಿ, ಜೀವನದಲ್ಲಿ ಹೆಂಡತಿ ಅನ್ನತಕ್ಕಂಥವಳು ಎಲ್ಲವನ್ನ ಬಿಟ್ಟು ಬಂದಿರ್ತಾಳೆ. ಹಾಗಾಗಿ ಅವಳನ್ನು ಗೌರವಿಸಿ ಮತ್ತು ದಾಂಪತ್ಯದಲ್ಲಿ ವಿಶೇಷವಾದಂತಹ ಒಂದು ಸುಖ ನೆಮ್ಮದಿ ನಿಮ್ಮದಾಗಲಿ ಅಂತ ಹೇಳ್ತಾ, ಮತ್ತು ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿಯಲ್ಲಿ ಯಾವುದಾದರೂ ಎಂಥದ್ದೇ ಸಮಸ್ಯೆಗಳು ಇದ್ದರೂ ಕೂಡ ಯಾವುದೇ ರೀತಿ ಹಿಂಜರಿಕೆಯನ್ನು ಪಟ್ಕೊಳ್ಳಾರದೆ, ಯಾವುದೇ ಗುಪ್ತ ಸಮಸ್ಯೆ ಇರಲಿ, ಯಾವುದೇ ರೀತಿಯಾದಂತಹ ನಿಮ್ಮ ಗಂಡ ಮತ್ತು ಹೆಂಡತಿಯ ನಡುವೆ ಇರತಕ್ಕಂತಹ ದಾಂಪತ್ಯದಲ್ಲಿರ್ತಕ್ಕಂಥ ವಿಶೇಷವಾದಂತಹ ಸಮಸ್ಯೆಗಳಿಗೆ ನೇರವಾಗಿ ನಮ್ಮನ್ನು ಫೋನ್ ಮಾಡಿ. ನೀವು ಫೋನ್ ಮಾಡಿದ ತಕ್ಷಣದಲ್ಲಿಯೇ ತೆಗೆದುಕೊಳ್ಳುವಂತಹ ಧ್ವನಿ ಮಾತನಾಡುವಂತಹವರು ನಾವೇ ಆಗಿರ್ತೇವೆ. ಹಾಗಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸೂಕ್ತವಾದಂತಹ ಪರಿಹಾರಗಳನ್ನು ಪಡೆದುಕೊಳ್ಳಿಕ್ಕೆ, ದೈವಿಕ ಮಾರ್ಗದರ್ಶನವನ್ನು ಪಡ್ಕೊಳ್ಳೋದಕ್ಕೆ ಈ ಕೆಳಗೆ ಕಾಣುವಂತಹ ಸ್ಕ್ರೀನ್ ಮೇಲೆ ಇರುವಂತಹ ನಂಬರನ್ನು ಸಂಪರ್ಕ ಮಾಡಿ ಹಾಗೂ ಸೂಕ್ತವಾದ ದೈವಿಕ ಪಾರಂಪರಿಕ ಮತ್ತು ಮಾರ್ಗದರ್ಶನವನ್ನು ಹೊಂದಿ ದಾಂಪತ್ಯದಲ್ಲಿ ಸುಖವನ್ನು ಅನುಭವಿಸಿ ಜೀವನವನ್ನು ಸಾರ್ಥಕಗೊಳಿಸಿ ಅಂತ ಹೇಳುವುದರ ಮುಖಾಂತರವಾಗಿ ಈ ಒಂದು ನನ್ನ ಸಣ್ಣ ಪ್ರಯತ್ನವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.